ಸೊ ಹಾಯ್ ಹಲೋ ಗೈಸ್, ಸ್ವಾಗತ ಸುಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆ. ಇವತ್ತಿನ ವಿಡಿಯೋ ಏನಂತಂದ್ರೆ, ನಾವು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸೊ ನಮ್ಮ ಅತ್ತೆಯವ್ರನ್ನ ಕರ್ಕೊಂಡು ಹೋಗ್ಬೇಕು, ಇನ್ನ ರೆಡಿ ಆಗ್ಬೇಕು ಗೈಸ್. ನಿನ್ನೆ ಆರ್ ಸಿ ಬಿ ಗೆದ್ದಿದೆ, ಇದಕ್ಕಿಂತ ಇನ್ನೇನ್ ಬೇಕು ಗೈಸ್ ಹೇಳಿ ನೀವೇ.
Shake it, shake it, shake your body. Come on, move it, move it, move your body.
R C B ಗೆದ್ದಿದೆ ಫೈನಲಿ. ಹದಿನೆಂಟನೇ ಸೀಸನ್ನು ಹದಿನೆಂಟನೇ ನಂಬರ್ಗೋಸ್ಕರ ಗೆದ್ದಿದ್ದೀವಿ. We did it for Virat Kohli, A B de Villiers. ಅವರಿಬ್ಬರಿಗೋಸ್ಕರ cup ಹೊಡೆದಾಯ್ತು, ನಮಗೂ ನಮ್ಗಳಿಗೋಸ್ಕರ ಕಪ್ ಹೊಡೆದಾಯ್ತು. ಸೊ ಏನೂ ಇಲ್ಲ, ನಾನು ಆರ್ ಸಿ ಬಿ ಗೆದ್ದಿರೋದು ಕ್ರೇಜಿ ಸೆಲೆಬ್ರೇಷನ್ಸ್ ಎಲ್ಲ ಮಾಡಿದೀವಿ. ನೈಟ್ ಮನೆಗೆ ಬಂದು ಲೇಟಾಗಿ ಬಂದು ಮಲಗಿ ಲೇಟಾಗಿ ಎದ್ದಿದ್ದೀವಿ. ಸೊ ಅದ್ರದ್ದು ಒಂದು ಸಣ್ಣ ಸಣ್ಣ ಕ್ಲಿಪ್ಸ್ ಇದ್ರಲ್ಲಿ ಹಾಕಿರ್ತೀನಿ, ನೋಡಿ ಎಂಜಾಯ್ ಮಾಡಿ. Crazy guys literally. ಇನ್ನೂ ಇವತ್ತು ಪರೇಡ್ ಇದೆ, ವಿಕ್ಟ್ರಿ ಪರೇಡು. ಇನ್ನೂ ಬೆಂಗಳೂರು ಕತೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಸೀರಿಯಸ್ ಆಗಿ ಗೊತ್ತಿಲ್ಲ ಬೆಂಗಳೂರು ಕತೆ ಏನಾಗುತ್ತೆ ಅಂತ. ಸೊ ನೋಡೋಣ ಇವತ್ತಿನ ಕತೆ. ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಜರ್ನಿ, ಇನ್ನೂ ರೆಡಿ ಆಗಬೇಕು, ಸ್ನಾನ ಮಾಡಿಲ್ಲ, ಗೀಸರ್ ಹಾಕಿದ್ದೀನಿ. Let's go get ready. ಕಾಯ್ತಾ ಇದ್ದಾರೆ ನಂಗೋಸ್ಕರ. ಆಕ್ಚುಲ್ ಆಗಿ ನನ್ನ ಪ್ಲಾನ್ ಇದ್ದಿದ್ದು ವಿಕ್ಟ್ರಿ ಪರೇಡ್ಗೆ ಹೋಗೋಣ ಅಂತ. ಸೊ ಹೋಗೋಣ ಅಂತ ಆಲ್ರೆಡಿ ಪ್ಲಾನಿಂಗ್ ಎಲ್ಲ ಮಾಡಿ ರೆಡಿ ರೆಡಿ ಮಾಡ್ಕೊಂಡಿದ್ದೆ. ಸೊ ಒಂದ್ ಗಂಟೆಗೆ ಬಿಡೋಣ ಅಂತ ಅಷ್ಟೆಲ್ಲ ಮತ್ತೆ ಫೋನ್ ಮಾಡಿ ಇದ್ರ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು ಬಾ ಅಂತಂದ್ರು. ಓಕೆ, ಫ್ಯಾಮಿಲಿ ಫಸ್ಟ್ ಅಲ್ಲ. So we going. So ನೋಡೋಣ ಏನು ಹೆಂಗೆ ಹೆಂಗಿರುತ್ತೆ ಜರ್ನಿ ಅಂತ. Let's introduce all my mother's family side, ಅಂದರೆ ನಮ್ಮ ಅಮ್ಮನ ಸೈಡ್ ಫ್ಯಾಮಿಲಿನ ಇಂಟ್ರೊಡ್ಯೂಸ್ ಮಾಡೋಣ ಇವತ್ತು. ಸ್ವಲ್ಪ ಭಯ ಆಗುತ್ತೆ. ಸೊ ಲಾಸ್ಟ್ ಟೈಮ್ ಧೈರ್ಯ ತೊಗೊಂಡಂಗೆ ಧೈರ್ಯ ತೊಗೊಂಡು ವ್ಲಾಗಲ್ಲಿ ಎಲ್ಲಾನು ತೋರಿಸ್ತೀನಿ, ಮಾತಾಡಿಸ್ತೀನಿ, ಎಲ್ಲಾನು ತೋರ್ಸೋಣ ಗೈಸ್. ಸೊ ಗೈಸ್ ಬನ್ನಿ, ಪಟ ಪಟ ರೆಡಿ ಆಗಬೇಕು. ರೆಡಿಯಾಗಿ ಸಿಗ್ತೀನಿ ಗೈಸ್. ಇವಾಗ ಗೀಸರ್ ಆನ್ ಮಾಡಿದ್ದೀನಿ. ಗೀಸರ್ ನೀರು ಕಾಯ್ದ್ಮೇಲೆ ಒಂದು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಹೊರಡೋದು. ಸೊ ಗೈಸ್, ನಿಮ್ಮೆಲ್ರಿಗೂ ಒಂದು ಫ್ರೇಮ್ ತೋರಿಸ್ತೀನಿ. So actually this is the frame. ಇದು ನನ್ನ ಒಬ್ಬ ಒಂದು ಕಾಲದಲ್ಲಿದ್ದ ಫೇವ್ರೆಟ್ ಪರ್ಸನ್ ನನಗೆ ಯಾರಾದ್ರೂ ಪೇಂಟ್ ಮಾಡಿಸಿ ಫ್ರೇಮ್ ಮಾಡಿಸಿ ಕೊಟ್ಟಿದ್ದು. One of my favourite frame guys. ನನ್ನ ಹತ್ರ ಅಂದರೆ ನಮ್ಮನೇಲಿ ಇರೋ ಫ್ರೇ ಇದರಲ್ಲೇ ಫೇವ್ರೇಟ್ ಫ್ರೇಮು ತೋರಿಸ್ತೀನಿ ನಾನು. ಸಿ, ಆ್ಯಕ್ಚುಲಾಗಿ ಫ್ರೇಮು ನನ್ನ ಫೇವ್ರೇಟ್ ಪರ್ಸನ್, ಮುಂಚೆ ಇದ್ದಿದ್ದು ನನ್ನ favourite person. She gifted me she gifted me guys that. ತುಂಬ ಇಷ್ಟ ನನಗೆ ಈ ಫ್ರೇಮು. ಸೊ ಅವಳು ಕೊಟ್ಲು ಅಂತಲ್ಲ, ಇಟ್ಸ್ ಅಂದರೆ ಫ್ಯಾಮ್ ಸಿ ಫ್ಯಾಮಿಲಿ ಫೋಟೋ ಇದೆ ಅಂತ. ನಮ್ಮ ಮನೇಲಿ ನಮ್ಮ ಮನೇಲಿ ಯಾವುದು ಫ್ಯಾಮಿಲಿ ಫೋಟೋ ಅಂತ ಇಲ್ಲ ಗೈಸ್ ನಮ್ಮದು. ಸೊ ಅದೊಂಥರ ಸ್ಪೆಷಲ್. ಅದು ಗ್ಲಾಸ್ ಹೊಡೆದೋಗ್ಬಿಟ್ಟಿದೆ, ಗ್ಲಾಸ್ ಹಾಕ್ಸ್ಬೇಕು. ಸೊ ಅದಕ್ಕೆ ಆಚೆ ಇಟ್ಟಿದ್ದೀನಿ, ಗ್ಲಾಸ್ ಹಾಕ್ಸ್ಕೊಂಬರ್ಬೇಕು. ಅದು ಬಿಟ್ಟರೆ ನೋಡಿ ಗೈಸ್, ಇವರೇ ನಮ್ಮಮ್ಮ.
ನಮ್ಮ ಅಮ್ಮ ಗೈಸ್ ಅದು. ಇಷ್ಟ ಗೈಸ್, ನಮ್ಮದು ಸಣ್ಣ ಮನೆ ಗೈಸ್. ನಾನು ನಮ್ಮ ಅಪ್ಪ ಇಬ್ಬರೇ ಇರೋದಲ್ಲ. ಸೊ ನಾವು ಸಿಂಗಲ್ ಬೆಡ್ರೂಮ್ ಮನೆ ಇರೋದು. ನಾವು ಮನೆಗೆ ಬಂದರೆ ಯಾವುದೋ ಬ್ಯಾಚುಲರ್ ಮನೆಗೆ ಬಂದ್ವಿ ಅಂತ ಅನ್ಸುತ್ತೆ, ಆ ಥರ. ಸೊ ಅಲ್ಲೆಲ್ಲ mess up mess up mess up mess up ಆಗಿರುತ್ತೆ. So let's go guys, get ready ಆಗೋಣ. ರೆಡಿ ಆಗ್ಬಿಟ್ಟು ಮತ್ತೆ ಸಿಗ್ತೀನಿ ಗೈಸ್. ಸೊ ಗೈಸ್, ಸ್ನಾನ ಗಿನ ಎಲ್ಲ ಆಯಿತು, ಔಟ್ಫಿಟ್ ಹಾಕಾಯ್ತು, ಕಾಯ್ತಾ ಇದ್ದಾರೆ, ಹೊರಡೋಣ ಜಲ್ದಿ. So you can see my outfit. So ಬನ್ನಿ ಹೊರಡೋಣ, ಏನೈತೆ ಏನೋ ಎತ್ತಾಗತ್ತೆ ಏನು ಚೆಕ್ ಮಾಡೋಣ. So let's go guys. So mandatory ready ಗಿಡಿ ಎಲ್ಲ ಆಯ್ತು ಗೈಸ್. ಲುಕಿಂಗ್
ತುಂಬಾ ಹ್ಯಾಂಡ್ಸಮ್ಮ ನಾನು, ನಂಗೆ ಡೌಟು. ಅಮ್ಮ ಇರ್ತಾಳೆ ದಿನ ದೃಷ್ಟಿ ಬೋಟು.
ನೋಡಿ, ಸುಮ್ಮನೆ guys, self love self love ಇರಬೇಕು ಗೈಸ್. ಸೆಲ್ಫ್ ಲವ್ ಇದ್ದಾಗೆ you can love others. First you have to love yourself, ಓಕೆನಾ? ನೆನ್ಪಿಟ್ಕೊಳ್ಳಿ ಯಾವಾಗ. ಸೊ ಗೈಸ್, ಇಲ್ಲಿಂದ ಫಸ್ಟು ಗಾಡೀಲಿ ಹೋಗಿ ನಮ್ಮ ಆಂಟಿ ಮನೆ ಹತ್ರ. ಸೊ ಅಲ್ಲಿಂದ ನಮ್ಮ ಅಣ್ಣವ್ರ ಕಾರ್ ತೊಗೊಬೇಕು. ನೋಡೋಣ guys, let's see, go go gone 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 gone. Key ಹುಡುಕ್ತಾ ಗೈಸ್, ಇದೊಂದು ಕಾಯಿಲೆ ಇದೆ ನನಗೆ, ಒಂದೇ ಒಂದು ಮರವಿನ ಕಾಯಿಲೆ ಇದೆ. ಏನು ಮಾಡೋದು ಏನು ಮಾಡೋದು ಗೊತ್ತಲ್ಲ. ಹುಡ್ಕೊಂಡು ಹುಡ್ತೀನಿ, ಹುಡುಕ್ಬಿಟ್ಟು ಕೀ ಹುಡುಕ್ತೀನಿ, ಸಿಗ್ತೀನಿ ಗೈಸ್. ಗೈಸ್, ಎಲ್ಲಕ್ಕಿಂತ ಮುಂಚೆ ಮ್ಯಾಂಡೇಟ್ರಿ ಒಂದು ಒಳ್ಳೆ ಕಡೆ ಕಾಫಿ ಕುಡಿಯೋಣ. It's mandatory guys. So first ಒಂದು ಕಡೆ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್. Let's go. ಎಲ್ಲ ಆಫ್ ಮಾಡಿದ್ದೀನ, ಗೀಸರ್ ಆಫ್ ಮಾಡಿದ್ದೀನ, ಮೈನ್ ಮರ್ತೋಗ್ಬಿಡ್ತೀನಿ ಗೈಸ್, ಮರ್ತೋಗ್ಬಿಡ್ತೀನಿ. ಗ್ಯಾಸ್ ಆಫ್ ಮಾಡಿದ್ದೀನ, ಗ್ಯಾಸ್ ಆಫಲ್ಲೇ ಇರುತ್ತೆ. ಸೊ ಓಕೆ, let's go. ಎಲ್ಲ ಎವ್ರಿಥಿಂಗ್ is set, ಗೋ. ಇವತ್ತು ಹೋಗ್ತಿರೋ ಕಾರು ಓಜಿ. ಸೊ ಗೈಸ್, ಇವತ್ತು ಹೋಗ್ತಿರೋ ಕಾರು ಬಂದು Mahindra X U five double O guys. So ಬನ್ನಿ, ನಮ್ಮ ಮುಂಚೆ ಹೋಗಿ ಒಂದು ಕಡಕ್ ಕಾಫಿ ಕುಡ್ಕೊಂಬರೋಣ. ಸೊ ಗೈಸ್, ಇದು ನನ್ನ ಫ್ರೆಂಡ್ ಒಬ್ಬರದು ಫೇವ್ರೇಟ್ ಸಾಂಗು. ಸೊ I know ಅವ್ರು ಈ ವ್ಲಾಗ್ ನೋಡ್ತಾರೆ ಅಂತ. ಈ ವ್ಲಾಗ್ ನೋಡಿದ್ರೆ ಅವ್ರಿಗೆ ಅವ್ರಿಗೆ ಗೊತ್ತಾಗುತ್ತೆ. ಸೊ ಗೈಸ್, ಈಗ ಬಂತಲ್ಲ, ಅದು ನನ್ನ ಒಬ್ರು ಫ್ರೆಂಡ್ದು ಫೇವ್ರೇಟ್ ಸಾಂಗು. ಆಕ್ಚುಲ್ ಆಗಿ ಒಬ್ರು ಫ್ರೆಂಡ್ ಫೇವ್ರೇಟ್ ಸಾಂಗ್ ಅದು.
ಆ ಅಕಸ್ಮಾತ್ ಅವ್ರು ಏನೋ ಈ ವ್ಲಾಗ್ ಹಂಡ್ರೆಡ್ ಪರ್ಸೆಂಟ್ ನೋಡೇ ನೋಡ್ತಾರೆ, ನಂಗೆ ಗೊತ್ತು. ವ್ಲಾಗ್ ನೋಡ್ತಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಸೊ ಗೈಸ್, ಕಾಫಿ ಅಂಗಡಿ ಹುಡುಕ್ತಾ ಹುಡುಕ್ತಾ ಮೂರನೇ ಅಂಗಡಿ ಗೈಸ್ ಇದು. ಎಲ್ಲೋ ಮೂರು ಅಂಗಡಿ ನೋಡಿದೆ, ಎಲ್ಲೂ ಕಾರ್ ನಿಲ್ಸಕ್ಕೆ ಜಾಗ ಇಲ್ಲ. ಸೊ ಅದಕ್ಕೆ ನಮ್ಮ ಆಂಟಿ ಮನೆಗೆ ಬಂದ್ಬಿಟ್ಟೆ. ಬಂದು ಈಗ ನಮ್ಮ ಆಂಟಿ ಮನೇಲೆ ಕಾಫಿ ಮಾಡ್ಸ್ಕೊಂಡು ಕುಡ್ದು ನೋಡೋಣ. ಸೊ ಗೈಸ್, ಫೈನಲಿ ಹೊರಡ್ತಾ ಇದೀವಿ ಹನ್ನೊಂದುವರೆಗೆ ಅಂತೇಳಿ. ಈಗ ಟೈಮ್ ಬಂದು ಟೈಮ್ ಬಂದು ಆಯಿತು ಒಂದು ಗಂಟೆ ಗೈಸ್, ಹನ್ನೊಂದು. ಸೊ ಫೈನಲಿ ಹೊರಡ್ತಾ ಇದೀವಿ ಹನ್ನೊಂದುವರೆ ಅಂತೇಳಿ ಒಂದು ಒಂದು ಗಂಟೆಗೆ ಹೊರಡ್ತಾ ಇದೀವಿ ಗೈಸ್. ಬನ್ನಿ, ಈಗ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡೋಣ. ಇಲ್ಲೇ ನಮ್ಮ ಆಂಟಿ ಮನೇಲೆ ಸೆಟ್ ಇದೆ, ಒಂದು ಇಂಟ್ರೊಡ್ಯೂಸ್ ಮಾಡ್ತೀನಿ ಒಬ್ಬೊಬ್ರು.
ಪ್ರತಿ ಕ್ಷಣ ಕಂಡಾಗ ನಿನ್ನನು ಅದೇನೋ ಏನೋ ಏನೋ ಆಗಿದೆ. ಪದೇ ಪದೇ ನನ್ನ ಹೆಜ್ಜೆ ದಾರಿ ತಪ್ಪಿ ನಿನ್ನನೆ ಬಂದು ಸೇರಿದೆ ಸಣ್ಣ ಕಣ್ಣ ಮಾತಿಗೆ.
ಏನು ಸಮಾಚಾರ? ಸೊ ಗೈಸ್, ಫೈನಲಿ ದೇವಸ್ಥಾನ ಹತ್ರ ರೀಚ್ ಆಗಿದ್ದೀವಿ. ಮಾತಾಡಿ ಏನಾದ್ರು. ಆಯ್ತಪ್ಪ, ನಂಗೆ ಕಾಣಿಸ್ತಿಲ್ಲ ಹಂಗೆ. ಏನು ಹೆಸರು? ಎಷ್ಟನೇ ಕ್ಲಾಸು? ಹತ್ತನೇ ಕ್ಲಾಸ ನೀನು? ಹ್ಮ್ ದೇವಸ್ಥಾನಕ್ಕೆ ಬಂದ್ವಿ ಅಂತ ಹೇಳಿ ಇಲ್ಲಿ.
Open, open.
ಇಲ್ಲಿ ಹೇಳು.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಕಧರ ಹರ ಸುಂದರತರ ಪಿನಾಕ ಧರ ಹರ ಗಂಗಾಧರ ಗಜ ಚರ್ಮಾಂಬರಧರ ಗಂಗಾ.
ಸೊ ಗೈಸ್, ದರ್ಶನ ಗಿರ್ಶನ ಎಲ್ಲ ಮುಗೀತು, ಹೊರಟಿದ್ದೀವಿ. ಇನ್ನು ಕೋಳಿ ಒಂದು ಕಟ್ ಮಾಡಿಸ್ಬೇಕು ಅನ್ಕೋತೀನಿ. ಕೋಳಿ ಕಟ್ ಮಾಡಿಸಿ ಹೊರಡೋದು. ಹೊಟ್ಟೆ ಹಸ್ವಾಗ್ತಿದೆ, ಫಸ್ಟ್ ಊಟ ಮಾಡೋಣ ಒಂದು ಎಲ್ಲ ನಾವು ಹೋಗ್ತಾ. ಸೊ let's see guys, ನೋಡೋಣ ದರ್ಶನ. ಇಲ್ಲಿ ಟ್ಯೂಸ್ಡೇ, ಫ್ರೈಡೇ, ಸನ್ ಸಂಡೇ ಜನ ಜಾಸ್ತಿ ಇರ್ತಾರಂತೆ. ಸೊ ಟುಡೇ is Wednesday, ಏನು ಅಷ್ಟೇನು ಜನ ಇಲ್ಲ guys. Let's go. So guys, ಇನ್ನೂ ಅವ್ರು ಬಂದಿಲ್ಲ, ಅವ್ರಿಗೆ ವೆಯ್ಟ್ ಮಾಡ್ದೆ ಏನು ಆಚೆ ನಿಂತ್ಕೊಂಡು ನಾನು. ಅವ್ರು ಬಂದರೆ ಇಲ್ಲಿಂದ ಹೊರಡೋದು. ದೇವಸ್ಥಾನದ ವ್ಯೂ ನೋಡಿ ಗೈಸ್, ಅಲ್ಟಿಮೇಟ್ ಆಗಿದೆ. ಮುಂದೆ ದೇವಸ್ಥಾನ, ಹಿಂದೆ ಬೆಟ್ಟ. ಇನ್ ಪರ್ಸನ್ ಸಕ್ಕತ್ತಾಗಿದೆ guys, literally it's amazing.
ನೋಡಿ, ಇದೇ ಚಿಕ್ಕ ವಯಸ್ಸಲ್ಲಿ ಫೀಲ್ ಆಗ್ತಿತ್ತು, ಏನಕ್ಕೆ ದೇವಸ್ಥಾನ, ಏನಕ್ಕೆ ದೇವಸ್ಥಾನ, ದೇವಸ್ಥಾನದಲ್ಲೆಲ್ಲ ಏನಿದೆ, ಯಾವಾಗ ಟ್ರಿಪ್ಪು ಟ್ರಿಪ್ ಅಂದ್ಬಿಟ್ಟು ಬರೀ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ. ನಾವು we started to feel temple is so peace ಅಲ್ವಾ ಅಂತ. ಸಖತ್ peace guys. So trust God, ದೇವ್ರನ್ನ ನಂಬಿ, ದೇವರೆಲ್ಲ ತಾನಾಗೆ ತಾನಾಗೆ ನಡೆಸ್ತಾನೆ ಗೈಸ್. ನಾನು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡೋಣ ಅಂತಲೇ ಇದ್ದೆ ಎಲ್ಲನೂ. So they are not too comfortable to face the camera. So ಅದಕ್ಕೆ ನಾನು ಬಲವಂತ ಮಾಡೋಕ್ಕೆ ಹೋಗಿಲ್ಲ ಯಾರನ್ನೂ. Let see, ಅವ್ರನ್ನ ಕೇಳೋಣ ಒಂದ್ಸಲಿ. ಅವ್ರು ಏನಾನ I mean ready ಇದ್ದರೆ ಅವ್ರನ್ನ ಅವ್ರ ಪರಿಚಯ ಮಾಡ್ಕೊಳ್ಳೋಕೆ I do ಅಷ್ಟೆ. ಹ್ಞೂ ಕೊಡು. ಸೊ ಗೈಸ್, ಫೈನಲಿ ದರ್ಶನ ಗಿರ್ಶನ ಎಲ್ಲ ಆಯಿತು. ಇನ್ನೇನು ಹೊಡ್ಬೇಕು, ಕೋಳಿ ಒಂದು ಕಟ್ ಮಾಡಿ ಹೊಡ್ತಾ ಇರೋದು. ಸಿಕ್ಕಾಪಟ್ಟೆ ಬಿಸಿಲು ಗೈಸ್, ಸಿಕ್ಕಾಪಟ್ಟೆ ಬಿಸಿಲು, ಸೆಕೆ ನೀರು ಸುರಿದಿದೆ, ಆಗ್ತಿಲ್ಲಪ್ಪ. ಬಂದು ನನ್ನ ಕಾರಲ್ಲಿ ಕೂತ್ಬಿಟ್ಟೆ, ಹೊಟ್ಟೆ ಬೇರೆ ಹಸಿದಿದೆ. ಸೊ ಏನು ಹೇಳೋದು, ಬಿಸಿಲು ಗೈಸ್, ನಿಜ ಸಿಕ್ಕಾಪಟ್ಟೆ ಬಿಸಿಲು ಗೈಸ್. ಬ್ಯಾಂಗ್ಳೂರಲ್ಲಿ ಆಲ್ರೆಡಿ ಪರೇಡ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ, victory parade. Missed it guys, ತುಂಬ ಆಸೆ ಇತ್ತು. ಅಕಸ್ಮಾತ್ ನಾನು ಇವತ್ತು ಇಲ್ಲಿ ಬಂದಿಲ್ಲ ಅಂದರೆ ಕಂಟೆಂಟ್ ಅದ್ರದ್ದಾಗಿರೋದು. ಸೀರಿಯಸ್ಲಿ ನಮ್ಮ ಬಾಸ್ ಒಂದ್ಸಲಿ ನೋಡ್ಬೇಕು ಗೈಸ್, ವಿರಾಟ್ ವಿರಾಟ್ನೊಬ್ಬನ ಒಂದ್ಸಲಿ ನೋಡ್ಬಿಟ್ರೆ ಸಾಕು. ಈಗ ನಾ ಎಷ್ಟು ವರ್ಷ ಆಡ್ತಾನೋ ಗೊತ್ತಿಲ್ಲ. ಸೊ ಅವ್ನು ಇರೋಷ್ಟೊತ್ತಿಗೆ ಆರ್ ಸಿ ಬಿ ಒಂದ್ಸಲಿ ನೋಡ್ಬಿಡ್ಬೇಕು ಹೋಗಿ ಮ್ಯಾಚ್ನ. ನೆಕ್ಸ್ಟ್ ಇಯರ್ ಪಕ್ಕ ಗೈಸ್, ಪಕ್ಕ ಅದು ವಿಡಿಯೋ ಮಾಡೋಣ ಗೈಸ್. ಈ ದೇವಸ್ಥಾನ ಹತ್ರ ಎಲ್ಲ ಭಿಕ್ಷೆ ಬಿಡ್ತಾರಲ್ಲ, ಅವ್ರನ್ನ ನೋಡಿದ್ರೆ ಬೇಜಾರಾಗುತ್ತೆ ಗೈಸ್. ಆದ್ರೆ ಕೆಲವೊಬ್ಬರನ್ನ ನೋಡಿದ್ರೆ ಬೇಜಾರಾಗುತ್ತೆ, ಇನ್ನು ಕೆಲವರು ಕರೆಕ್ಟಾಗೇ ಇರ್ತಾರೆ. ಅಲ್ಲಿ ಯಾರೋ ನಡ್ಕೊಂಬರ್ತಿದೆ, ಸಿ ಅವ್ನ್ ಅವ್ನ ಜೋಬಲ್ಲಿ ಮಧು, ಆಮೇಲೆ ಗುಟ್ಕಾ ಐಟಮ್ಸ್ ಎಲ್ಲ ಇದೆ. ಕೇಳಿದ್ರೆ ಹುಷಾರಿಲ್ಲ ಅಂತ ಅಂತಾರೆ. ಏನಕ್ಕೆ ಅಂತ ಹುಷಾರಿಲ್ಲ ಅಂತ ಗೊತ್ತಿದ್ಮೇಲೆ, ಭಿಕ್ಷೆ ಬಿಡ್ತಿದ್ಯ ಅಂತ ಗೊತ್ತಿದ್ಮೇಲೆ ಅದನ್ನೆಲ್ಲ ಹಾಕ್ಬಾರ್ದಲ್ಲ. ಅಂಥವ್ರಿಗೆಲ್ಲ ಕೊಡ್ಬೇಡಿ ಗೈಸ್, ನಿಜ ಕೊಡ್ಬೇಡಿ. ನೋಡಿ, ಕಾಲಿಲ್ದವ್ರಿಗೆ, ತೀರಾ ವಯಸ್ಸಾಗಿರೋರ್ಗೆ, ಕೆಲಸ ಮಾಡಕ್ ಯಾರ ಕೈಲಿ ಆಗಲ್ವೋ ಅಂಥವ್ರಿಗೆ ಕೊಡಿ, ಅಂಥವ್ರಿಗೆ ಕೊಡಿ, ಅಂಥವ್ರಿಗೆ ಸಪೋರ್ಟ್ ಮಾಡಿ. ಅದ್ಬಿಟ್ಟು ಎಲ್ಲ ನೆಟ್ಟಗಿದ್ದು ದುಡಿಯೋಕ್ಕೆ ಯೋಗ್ಯತೆ ಇಲ್ದವ್ರಿಗೆಲ್ಲ ಕೊಡಕ್ಕೆ ಹೋಗ್ಬೇಡಿ. No, they don't deserve.
ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀರಿ, ದೇವ್ರು ಒಳ್ಳೇದು ಮಾಡಲಿ. ನೀವು ಬಂದು ನೋಡ್ರಿ ಕಬ್ಬಾಳಮ್ಮನ ಗುಡಿಗೆ. ಅಷ್ಟೇ.
ಯಾಕೆ ಅಷ್ಟೇನಾ ಮಾತಾಡೋದು?
ಹಾಂ ಹಾಂ, ಅವ್ರು ಕೇಳ ಹಂಗೆ.
ಅಷ್ಟೇನಾ ಮಾತಾಡೋದು?
ಅವರು ಜಗಳ ಆಡಿದ್ರು ಮತ್ತೆ ಆಗ್ಲೇ ಅನ್ಯೋನ್ಯತೆ ಇರ್ತಾರೆ, ಮತ್ತೆ ಬಂದು ಒಂದಾಗ್ತಾರೆ ಸಾಯಂಕಾಲದ.
ಏನಂತ ಮಾತಾಡ್ಬೇಕು ಹೇಳ್ಕೊಡು, ನಾನು ಹೇಳ್ತೀನಿ.
ನಾನೇ ಹೇಳ್ಕೊಡೋದು, ನೀನ್ ಹೇಳ್ಬೇಕು.
ಹಿಂಗ್ ಬಂದಿದ್ರೆ ಕಬಾಳಮ್ಮ ನಮ್ಮ ಫ್ಯಾಮಿಲಿ.
ನಾವು ಕಬ್ಬಾಳಮ್ಮನ ದೇವಸ್ಥಾನ
ದೇವಸ್ಥಾನ ಬಂದ್ ಹೆಂಗಂದ್ ಏನ್ ಅನ್ಸೈತ್ ನಿಂಗೆ?
ನಮ್ಗೆ ತುಂಬಾ ಒಳ್ಳೇದಾಗಿದೆ. ಎಲ್ಲ ಬಂದು ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗಿ ಎಲ್ಲಾರ್ಗು ಒಳ್ಳೇದಾಗುತ್ತೆ.
ಅಷ್ಟೇ.
ನೀನ್ ಹೇಳ್ಗದ್ರಕ್ಕ ಈಗ ಹೇಳ್ಗದ್ರಕ್ಕ ನಾಚ್ಕೊಂತೀವಿ.
ಏಕೋ ಕಾಣೆ ನಂಗೆ ನಾಚಿಕೆಯಾಗತ್ತೆ, ಏಕೋ.
ಹಾ?
ಹಾಯ್, ನಾವೆಲ್ಲರೂ ಫ್ಯಾಮಿಲಿ ಸಮೇತ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದೀವಿ.
ಬೆಳ್ಳಿಯ ತಾರೆಗಳ ತರುವೆ ನಿನಗೆ ಕೊಡುವೆ.
ನಾವು ಯಾವಾಗ ಬರ್ತಾ ಇರ್ತೀವಿ.
ಹ್ಮ್.
ಕಬ್ಬಾಳಮ್ಮನ್ನೇ ನಂಬಿದೀವಿ, ಒಳ್ಳೇದಾಗ್ಲಿ ಅಂತ ಯಾವಾಗೂ ಬರ್ತಾ ಇರ್ತೀವಿ.
ಹ್ಮ್. ಏನ? ಸೊ ಗೈಸ್, ಹೊರಡ್ತಾ ಇದೀವಿ. ಮನೆಗೆ ಹೋದ್ಮೇಲೆ ಸಿಗ್ತೀನಿ ಮತ್ತೆ. ನೋಡಿ ಗೈಸ್, ಕ್ರೇಜಿ ಆಗೈತೆ ಫೋಟೋ.
ಅವ್ನ ಮಾವ ಸಾಯ್ತಾನೆ, ಮೂರ್ ವರ್ಷ ಮಾಡಲ್ಲ ಅವಳು ಹದಿನೈದು ಸಾವಿರ ಸಂಬಳ ತೆಗಿತಾಳೆ.
ಕೈ ಮುಗಿ, ಕೈ ಮುಗಿ. ಹಾ, ಒಳ್ಳೆ ಬುದ್ಧಿ ಕೊಡಪ್ಪ. ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ಬಂದ್ರಿ. ಆ ಭಗವಂತನ ಪ್ರಾರ್ಥನೆಯಾಗಿ ಇವಾಗ ಚಿಕನ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿಯರು ಚಿಕನ್ ಮಾಡ್ಕೊಂಡು ತಿಂತಾ ಇದ್ರು ಕೋಳಿ ಕುಯ್ಕೊಂಡು.
ಮಾತಾಡಮ್ಮ, ಯಾಕಮ್ಮ ನಾಚ್ಕೊಂತಿದ್ಯಾ?
ಆ, ನಮ್ಮ ಹೆಂಗಸರು ಚಿಕನ್ ರತ್ನನು ಗಾಯತ್ರಿ ಅಡುಗೆ ಮಾಡ್ತಾವ್ರೆ.
ಇವ್ರು ಇವ್ರ ಮಿಸ್ಸಸ್, ಇವ್ರ ಮಿಸ್ಸಸ್.
ಆ, ನಮ್ಮ ಮಿಸ್ಸಸ್.
ಇವನು ವೇಸ್ಟ್ ಬಾಡಿ ಅವ್ರ ಮಗ. ಇಲ್ಲ ನೋಡಿ.
ನನ್ನ ಮಗ, ನನ್ನ ತಂಗಿ.
ಇವ್ರು ಇವ್ರೇನಾಗ್ಬೇಕು ಮನೆಗೆ?
ನನ್ನ ತಂಗಿ.
ಇವನು?
ನನ್ನ ಮಚ್ಚ.
ಇವಳು
ಅವ್ರು ಸಾಕು.
ಸಾಬ್ರು ಏನ ಸಾಬಿ ಮಾತಾಡ. ಅಂದ್ರೆ ದೇವಸ್ಥಾನಕ್ಕೆ ಬಂದಿಲ್ಲ ನೀನು? ಸುಮ್ಮನೆ ಬಂದೆ. ನೀನ್ ದೇವಸ್ಥಾನಕ್ಕೆ ಬಂದಿಲ್ಲ?
ದೇವಸ್ಥಾನ ಬಂದಿದ್ದೆ ನಾನು.
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಎಲ್ಲೇ ಬಂದು ಸುಳ್ಳು ಹೇಳ್ತಾಳಮ್ಮ, ದೇವಸ್ಥಾನ ಬಂದಿಲ್ಲ ಅಂತ ಸುಳ್ಳು ಹೇಳ್ತಾಳೆ.
ಒಳಕ್ ಮಾಡು, ಒಳಕ್ಕೆ. ಹಾ, ಒಳಕ್ಕೆ ಇಟ್ಬಿಟ್ಟು
ಪರವಾಗಿಲ್ಲ.
ಕಟ್ಟಿದೆ ತಾನೇ ಬಿಗ್ಗಾಗಿ.
ಪ್ರಸಾದ.
ಹೊಟ್ಟೆ ಕಟ್ಟು ಹೊಟ್ಟೆಗೆ.
ಈ ಈ ಏಜ್ಗೆ ಡೌ ಮಾಡ್ತಾರೆ.
ಏಯ್, ಹೊಟ್ಟೆ ಕಟ್ಟು, ಹೊಟ್ಟೆ ಕಟ್ಬಿಟ್ಟು ಆ ಕಂಬಿ ಕಟ್ಟು.
ಸೊ ಗೈಸ್, ಫೈನಲಿ ಮನೆ ರೀಚ್ ಹೋದ್ವಿ. ಫುಲ್ ಟ್ರಾಫಿಕ್ಕು ಫುಲ್ ಯಪ್ಪ. ಬೇಡ ಗೈಸ್ ನಮಗೆ ಕಾರ್ ಸವಾಸ, ಸುಸ್ತಾಗೋಯ್ತು ಫುಲ್ಲು. ಇವಾಗ ಮನೆ ರೀಚ್ ಆಗಿದ್ದೀವಿ. ಸೊ ಅಲ್ಲಿ ಚಿಕನ್ ಗಿಕನ್ ಎಲ್ಲ ಕಟ್ ಮಾಡಿದ್ದು ಅಲ್ಲೆಲ್ಲೂ ಮಾಡೋಕ್ಕೆ ಜಾಗ ಇಲ್ಲ ಅಂತ ಸೀದಾ ಮನೆಗೆ ತೊಗೊಂಬಂದು ಮನೇಲಿ ಮಾಡ್ತಾ ಇದೀವಿ. ಸೊ ಇವಾಗ ಅಡುಗೆ ಮಾಡ್ತವ್ರೆ, ಊಟ ಮಾಡಬೇಕು ಗೈಸ್. ಇದೇ ಬೆಂಗಳೂರು ನಾನು ಹೆಂಗಿತ್ತು ಹೇಳಿ? ಹಾಂ, ನಾನು ಹೆಂಗಿತ್ತು ಗೊತ್ತಾ ಬೆಂಗಳೂರು? ಸೊ ಅಲ್ಲಿ ಎಲ್ಲ ಜನ ಇದ್ದಾರೆ ಅಂದ್ಬಿಟ್ಟು ಮೇಲೆ ಬಂತಿ ಮೇಲೆ ಬಂದಿದ್ದೀನಿ. ಸೊ ಗೈಸ್, ಪ್ರಾಪರ್ ಕಂಟೆಂಟ್ ಕೊಡೋಕ್ಕಾಗ್ತಿಲ್ಲ ಬ್ಯಾಕ್ ಟು ಬ್ಯಾಕು. ಸೊ ಸಾಕಷ್ಟು ಪ್ಲ್ಯಾನ್ಸ್ ಇದೆ ತಲೆಯಲ್ಲಿ. ಇವತ್ತು ಆರ್ ಸಿ ಬಿ ಪರೇಡ್ಗೆ ಹೋಗ್ಬೇಕು ಅಂದಿತ್ತು, ಹೋಗ್ದಿದ್ದೆ ಒಳ್ಳೇದಾಯ್ತು ಗೈಸ್. ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ. ಹದಿನೆಂಟು ವರ್ಷ ಆದಮೇಲೆ ಕಪ್ ಗೆದ್ದು ಒಂದು ಇಷ್ಟೊಂದೆಲ್ಲ ನಾವು ಮಾಡಾದ್ಮೇಲೂ ನಮ್ಮ ಏನೋ ಒಂದು ಕಳಂಕ ಥರ ಅನ್ಸ್ಬಿಡ್ತು ಗೈಸ್. ಸಾವು, ಇಂಜೂರೀಸು ಅದೆಲ್ಲ ನೋಡಿದ್ಮೇಲೆ ಹೋಗ್ದಿದ್ದೆ ಒಳ್ಳೇದಾಯ್ತು ಅಂತ ಅನ್ನಿಸ್ತಿದೆ. ದೇವಸ್ಥಾನಕ್ಕೆ ಹೋಗಿದ್ದೇನೋ. So we have to trust God ಅಷ್ಟೇ. It's a God plan. ಏನೋ ಇತ್ತೇನೋ, ಫೋನ್ ಮಾಡಿ ಕರೆದ್ರು ಹೊರಟ್ಬಿಟ್ಟೆ ದೇವಸ್ಥಾನಕ್ಕೆ. ಸೊ ಪ್ರಾಪರ್ ಕಂಟೆಂಟ್ ಮಾಡೋಕ್ಕಾಗ್ತಿಲ್ಲ, ಬ್ಯಾಕ್ ಟು ಬ್ಯಾಕ್ ಕಂಟೆಂಟ್ ಆ ಕಂಟೆಂಟ್ ಕೊಡೋಕ್ಕಾಗ್ತಿಲ್ಲ. So back to back content ಕೊಡ್ತೀನಿ ಇನ್ಮೇಲೆ. ಏನೋ ಒಂದು ವಿಡಿಯೋ ವಿಡಿಯೋಸ್ ಮಾಡೋಣ ಗೈಸ್. ಎಂಟರ್ಟೈನ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ ಇರ್ತೀನಿ. I'll I'll be keep entertaining you guys. Thank you, keep supporting. So guys, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮರೀದೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ.